ಎಲ್ರಿಗೂ ನಮಸ್ಕಾರ. ಟ್ರೇಡಿಂಗ್ ಜಗತ್ನಲ್ಲಿ Price Action ಅನ್ನೋ ಪದವನ್ನ ಎಲ್ರೂ ಕೇಳೇ ಇರ್ತೀರ ಅಲ್ವಾ? ಕೇಳೋಕೇನೋ ದೊಡ್ಡ ಕಾಂಪ್ಲೆಕ್ಸ್ ವಿಷಯ ಅನ್ಸುತ್ತೆ. ಆದ್ರೆ ಇವತ್ತು ಬನ್ನಿ, ಅದನ್ನ ಎಷ್ಟು ಸಿಂಪಲ್ ಅಂತ ಒಟ್ಟಿಗೆ ನೋಡ್ಬಿಡೋಣ.
ಆನ್ಲೈನ್ನಲ್ಲಿ "Price Action is God" ಅನ್ನೋ ಮೀಮ್ಸ್, ಸೀರಿಯಸ್ ಡಿಸ್ಕಷನ್ಸ್ ಎಲ್ಲವನ್ನೂ ನೋಡೇ ಇರ್ತೀರಾ. ಇದೆಲ್ಲ ನೋಡಿದ್ರೆ ಟ್ರೇಡಿಂಗ್ನ ಅಸಲಿ ಸೀಕ್ರೆಟೇ ಇದ್ರಲ್ಲಿದೇನೋ ಅನ್ಸುತ್ತೆ ಅಲ್ವಾ?
ಆದ್ರೆ ಇಷ್ಟು ದೊಡ್ಡದಾಗಿ ಕಾಣೋ ಈ ಪದದ ಹಿಂದಿರೋ ಬೇಸಿಕ್ ಐಡಿಯಾಸ್ ತುಂಬಾ ಅಂದ್ರೆ ತುಂಬಾ ಸಿಂಪಲ್ ಆಗಿದ್ರೆ, ಬನ್ನಿ ಅದ್ರ ಒಳಗೇನಿದೆ ಅಂತ ನೋಡ್ಬಿಡೋಣ. ಸರಿ, ಹಾಗಾದ್ರೆ ಈ Price Action ಅನ್ನೋದನ್ನ ಅರ್ಥ ಮಾಡ್ಕೊಳ್ಳೋಕೆ ಮೊದಲನೇ ಸ್ಟೆಪ್ ಏನು? ಅದನ್ನ ಅದರ ಬೇಸಿಕ್ ಪಾರ್ಟ್ಸ್ ಆಗಿ ಒಡೆದು ನೋಡೋದು. Price Action ಅಂದ್ರೆ ಬೇರೇನೂ ಅಲ್ಲ, ಸಿಂಪಲ್ ಆಗಿ ಹೇಳೋದಾದ್ರೆ ಒಂದು ಸ್ಟಾಕ್ ಅಥವಾ ಎಸೆಟ್ನ ಬೆಲೆ ಟೈಮ್ ಜೊತೆ ಹೇಗೆಲ್ಲ ಮೂವ್ ಆಗತ್ತೆ ಅನ್ನೋದು ಅಷ್ಟೇ. ಅಂದ್ರೆ ಒಂದು ಚಾರ್ಟ್ ನಮ್ಗೆ ಒಂದು ಕಥೆ ಹೇಳ್ತಿರುತ್ತೆ, ಆ ಕಥೆಯನ್ನ ಕೇಳಿಸ್ಕೊಳ್ಳೋದು. ಇಷ್ಟೆಲ್ಲ ಕಾಂಪ್ಲೆಕ್ಸ್ ಆಗಿ ಕಾಣೋ ಈ ವಿಷಯವನ್ನ ನಾವು ಕೇವಲ ಮೂರೇ ಮೂರು ಬೇಸಿಕ್ ಪಿಲ್ಲರ್ಗಳ ಮೂಲಕ ಅರ್ಥ ಮಾಡ್ಕೋಬಹುದು. ಹೌದು, ಕೇವಲ ಮೂರು. ನಮ್ಮ ಮೊದಲನೇ ಪಿಲ್ಲರ್ ಮತ್ತು ಬಹುಶಃ ಎಲ್ಲಕ್ಕಿಂತ ಇಂಪಾರ್ಟೆಂಟ್ ಆಗಿರೋದು ಸಪೋರ್ಟ್ ಮತ್ತು ರೆಸಿಸ್ಟೆನ್ಸ್. ಕನ್ನಡದಲ್ಲಿ ಹೇಳೋದಾದ್ರೆ ಬೆಂಬಲ ಮತ್ತು ಪ್ರತಿರೋಧ. ಇದೇ ನೋಡಿ ಪ್ರೈಸ್ ಆಕ್ಷನ್ನ ಅಡಿಪಾಯ. ಇದನ್ನ ಸಿಂಪಲ್ ಆಗಿ ಹೀಗೆ ಇಮ್ಯಾಜಿನ್ ಮಾಡ್ಕೊಳ್ಳಿ. ಸಪೋರ್ಟ್ ಅಂದ್ರೆ ಒಂದು ಫ್ಲೋರ್, ಅಂದ್ರೆ ನೆಲ. ಅದು ಪ್ರೈಸ್ ಕೆಳಗ ಬೀಳೋಕೆ ಬಿಡಲ್ಲ. ಅದೇ ರೀತಿ ರೆಸಿಸ್ಟೆನ್ಸ್ ಅಂದ್ರೆ ಒಂದು ಸೀಲಿಂಗ್, ಅಂದ್ರೆ ಚಾವಣಿ. ಅದು ಪ್ರೈಸ್ ಮೇಲೆ ಹೋಗೋಕೆ ಬಿಡಲ್ಲ. ಸಿಂಪಲ್, ಫ್ಲೋರ್ ಮತ್ತು ಸೀಲಿಂಗ್.
ಆದ್ರೆ ಇಲ್ಲೊಂದೊಂದು ಇಂಟ್ರೆಸ್ಟಿಂಗ್ ಪ್ರಶ್ನೆ ಬರುತ್ತೆ. ಒಂದು ವೇಳೆ ಪ್ರೈಸ್ ಆ ಸೀಲಿಂಗ್ ಅನ್ನ ಬ್ರೇಕ್ ಮಾಡಿ ಮೇಲೆ ಹೋದ್ರೆ ಆಗೇನಾಗುತ್ತೆ?
ಅದನ್ನ ಒಂದು ಬಿಲ್ಡಿಂಗ್ನ ಫ್ಲೋರ್ ಹತ್ತದ ಹಾಗೆ ಅನ್ಕೊಳ್ಳಿ. ಪ್ರೈಸ್ ಮೊದಲು ತನ್ನ ಸೀಲಿಂಗ್ ಅಂದ್ರೆ ರೆಸಿಸ್ಟೆನ್ಸ್ಗೆ ತಟ್ಟತ್ತೆ, ಆಮೇಲೆ ಅದನ್ನ ಬ್ರೇಕ್ ಮಾಡಿ ನೆಕ್ಸ್ಟ್ ಫ್ಲೋರ್ಗೆ ಹೋಗುತ್ತೆ. ಆದ್ರೆ ಸುಮ್ನೆ ಹೋಗಲ್ಲ, ವಾಪಸ್ ಕೆಳಗೆ ಬಂದು ತಾನು ದಾಟಿ ಬಂದ ಹಳೇ ಸೀಲಿಂಗ್ ಮೇಲೆ ನಿಂತು ಅದು ಸ್ಟ್ರಾಂಗ್ ಇದೆಯಾ ಅಂತ ಒಮ್ಮೆ ಟೆಸ್ಟ್ ಮಾಡುತ್ತೆ. ಆಗ ಮೊದಲು ಯಾವುದು ಛಾವಣಿ ಆಗಿತ್ತೋ ಅದೇ ಈಗ ಹೊಸ ನೆಲ, ಅಂದ್ರೆ ಸಪೋರ್ಟ್ ಆಗಿ ಕನ್ವರ್ಟ್ ಆಗುತ್ತೆ.
ಓಕೆ, ಫ್ಲೋರ್ ಮತ್ತು ಸೀಲಿಂಗ್ ಗುರ್ತಿಸೋದು ಫಸ್ಟ್ ಸ್ಟೆಪ್ ಆಯ್ತು. ಈಗ ನಮ್ಮ ಎರಡನೇ ಪಿಲ್ಲರ್, ಈ ಫ್ಲೋರ್ ಮತ್ತು ಸೀಲಿಂಗ್ ಮಧ್ಯ ಪ್ರೈಸ್ ಯಾವ ಡೈರೆಕ್ಷನ್ನಲ್ಲಿ ಹೋಗ್ತಿದೆ ಅಂತ ಅರ್ಥ ಮಾಡ್ಕೊಳ್ಳೋಣ.
ನೋಡಿ, ಯಾವುದೇ ಮಾರ್ಕೆಟ್ ಆಗ್ಲಿ, ಅದು ಕೇವಲ ಈ ಮೂರು ಡೈರೆಕ್ಷನ್ಸ್ಗಳಲ್ಲಿ ಒಂದರಲ್ಲಿ ಮಾತ್ರ ಮೂವ್ ಆಗೋಕ್ ಸಾಧ್ಯ. ಒಂದು ಮೇಲೆ ಹೋಗ್ಬೋದು, ಅಂದ್ರೆ ಅಪ್ ಟ್ರೆಂಡ್. ಎರಡು ಕೆಳಗೆ ಬರ್ಬೋದು, ಅಂದ್ರೆ ಡೌನ್ ಟ್ರೆಂಡ್, ಅಥವಾ ಅಲ್ಲಲ್ಲೇ ಸೈಡಲ್ ಓಡಾಡಬಹುದು ಅಷ್ಟೇ. ಹಾಗಾದ್ರೆ ಈ ಟ್ರೆಂಡ್ಗಳನ್ನ ಗುರ್ತಿಸೋದ್ ಹೇಗೆ? ಸಿಂಪಲ್. ಅಪ್ ಟ್ರೆಂಡ್ನಲ್ಲಿ ಬೈಯರ್ಸ್ ಫುಲ್ ಜೋಶ್ನಲ್ಲಿರ್ತಾರೆ. ಸೊ ಪ್ರೈಸ್ ಪ್ರತಿ ಸಲ ಮೇಲೆ ಹೋದಾಗ್ಲೂ ಹಳೆ ಹೈಯನ್ನ ಬ್ರೇಕ್ ಮಾಡಿ ಹೊಸ ಹೈ, ಅಂದ್ರೆ ಹೈಯರ್ ಹೈ ಮಾಡುತ್ತೆ. ಮತ್ತೆ ಕೆಳಗೆ ಬಂದಾಗ ಹಳೆ ಲೋಗಿಂತ ಮೇಲೆಯೇ ಒಂದು ಹೊಸ ಲೋ, ಅಂದ್ರೆ ಹೈಯರ್ ಲೋ ಮಾಡಿ ಅಲ್ಲಿಂದ ಮತ್ತೆ ಬೌನ್ಸ್ ಆಗುತ್ತೆ. ಡೌನ್ ಟ್ರೆಂಡ್ನಲ್ಲಿ ಇದರ ಪಕ್ಕಾ ಉಲ್ಟಾ. ಇನ್ನು ಸೈಡ್ವೇಸ್ ಮಾರ್ಕೆಟ್ನಲ್ಲಿ ಪ್ರೈಸ್ ಒಂದು ಫಿಕ್ಸ್ಡ್ ಫ್ಲೋರ್ ಮತ್ತು ಸೀಲಿಂಗ್ ಮಧ್ಯೆ ಒಂದು ಬಾಕ್ಸ್ ಒಳಗೆ ಸಿಕ್ಕಾಕೊಂಡ ಹಾಗೆ ಆಟ ಆಡ್ತಿರುತ್ತೆ.
ಸರಿ, ಈಗ ನಮ್ಮ ಮೂರನೇ ಮತ್ತು ಫೈನಲ್ ಪಿಲ್ಲರ್ಗೆ ಬರೋಣ. ನಾವು ಇದುವರೆಗೆ ಕಲ್ತ ಸಪೋರ್ಟ್, ರೆಸಿಸ್ಟೆನ್ಸ್ ಮತ್ತು ಟ್ರೆಂಡ್ಗಳನ್ನ ಚಾರ್ಟ್ ಮೇಲೆ ಕಣ್ಗೆ ಕಾಣೋ ಹಾಗೆ ಮಾಡೋಕೆ ಬಳಸೋ ಎರಡು ಸಿಂಪಲ್ ಟೂಲ್ಸ್ ಬಗ್ಗೆ ತಿಳ್ಕೊಳ್ಳೋಣ. ಇಲ್ಲಿರೋದು ಎರಡೇ ಮೇನ್ ಟೂಲ್ಸ್. ಮೊದಲನೇದು trend line. Market up trend ಅಥವಾ ಡೌನ್ ಟ್ರೆಂಡಲ್ಲಿ ಇದ್ದಾಗ ಆ ಡೈರೆಕ್ಷನ್ ತೋರ್ಸೋಕೆ ಇದನ್ನ ಬಳಸ್ತೀವಿ. ಇನ್ನೊಂದು ಹಾರಿಸಾಂಟಲ್ ಲೈನ್. ಮಾರ್ಕೆಟ್ ಸೈಡ್ವೇಸ್ ಇದ್ದಾಗ ಆ ಫ್ಲೋರ್ ಮತ್ತು ಸೀಲಿಂಗ್ ಅನ್ನ ಕ್ಲಿಯರ್ ಆಗಿ ಮಾರ್ಕ್ ಮಾಡೋಕೆ ಇದನ್ನ ಬಳಸ್ತೀವಿ. ಒಂದು ಆಂಗಲ್ನಲ್ಲಿ ಹೋಗೋ ಟ್ರೆಂಡ್ಗೆ, ಇನ್ನೊಂದು ಫ್ಲಾಟ್ ಆಗಿರೋ ರೇಂಜ್ಗೆ, ಅಷ್ಟೇ. ಈಗ ಬಂತು ನೋಡಿ ಎಲ್ಲಕ್ಕಿಂತ ಇಂಟ್ರೆಸ್ಟಿಂಗ್ ಪಾರ್ಟ್. ನಾವು ಕಲ್ತ ಈ ಮೂರು ಪಿಲ್ಲರ್ಗಳನ್ನ ಒಟ್ಟಿಗೆ ಸೇರಿಸಿ ಒಂದು ಚಾರ್ಟ್ನ ಕಥೆಯನ್ನ ರಿಯಲ್ ಆಗಿ ಹೇಗೆ ಓದೋದು ಅಂತ ನೋಡೋಣ ಬನ್ನಿ. ಒಂದು ಕಾಮನ್ ಸಿನಾರಿಯೋ ತಗೊಳ್ಳೋಣ. ಒಂದು ಸ್ಟಾಕ್ ಅಪ್ ಟ್ರೆಂಡ್ನಲ್ಲಿದೆ, ಅಂದ್ರೆ ಅದು ಕಂಟಿನ್ಯೂಯಸ್ ಆಗಿ ಹೈಯರ್ ಹೈಸ್ ಮತ್ತು ಹೈಯರ್ ಲೋಸ್ ಮಾಡ್ತಾ ಮೇಲೆ ಹೋಗ್ತಿದೆ. ಹಾಗಾದ್ರೆ ನಾವೇನ್ ಮಾಡ್ಬೇಕು? ಫಸ್ಟ್ ಚಾರ್ಟ್ ನೋಡಿ. ಓಕೆ, ಇದು ಹೈಯರ್ ಹೈಸ್ ಮತ್ತು ಹೈಯರ್ ಲೋಸ್ ಮಾಡ್ತಿದೆ, ಅಂದ್ರೆ ಇದು ಅಪ್ ಟ್ರೆಂಡ್ ಅಂತ ಗುರ್ತಿಸ್ತೀವಿ. ಇದು ನಮ್ಮ ಎರಡನೇ ಪಿಲ್ಲರ್ ಅಪ್ಲೈ ಮಾಡ್ದ ಹಾಗಾಯ್ತು. ನೆಕ್ಸ್ಟ್ ನಮ್ಮ ಮೂರನೇ ಪಿಲ್ಲರ್ನಿಂದ ಟ್ರೆಂಡ್ ಲೈನ್ ಟೂಲ್ ತಗೊಂಡು ಆ ಎಲ್ಲ ಹೈಯರ್ ಲೋಸ್ ಅಥವಾ ಹೊಸ ಲೋ ಪಾಯಿಂಟ್ಗಳನ್ನ ಕನೆಕ್ಟ್ ಮಾಡಿ ಒಂದು ಲೈನ್ ಹಾಕ್ತೀವಿ. ಈಗ ಮ್ಯಾಜಿಕ್ ನೋಡಿ. ನಾವು ಎಳೆದ ಈ ಟ್ರೆಂಡ್ ಲೈನ್ ನಾವು ಮೊದಲನೇ ಪಿಲ್ಲರ್ನಲ್ಲಿ ಕಲ್ತ ಹಾಗೆ ಪ್ರೈಸ್ಗೆ ಒಂದು ಡೈನಾಮಿಕ್ ಫ್ಲೋರ್, ಅಂದ್ರೆ ಸಪೋರ್ಟ್ ಆಗಿ ಕೆಲಸ ಮಾಡುತ್ತೆ. ನೋಡಿದ್ರಾ, ಮೂರೂ ಪಿಲ್ಲರ್ಗಳು ಹೇಗೆ ಒಂದಕ್ಕೊಂದು ಕನೆಕ್ಟ್ ಆಯ್ತು ಅಂತ? ಈ ಪ್ರೋಸೆಸ್ ಎಷ್ಟು ಸಿಂಪಲ್ ನೋಡಿ. ಮೊದಲು ಟ್ರೆಂಡ್ ಅನ್ನ ಐಡೆಂಟಿಫೈ ಮಾಡೋದು, ಅದು ಮಾರ್ಕೆಟ್ ಯಾವ ದಿಕ್ಕಿನಲ್ಲಿದೆ ಅಂತ ಹೇಳುತ್ತೆ. ಆಮೇಲೆ ಲೈನ್ಸ್ ಡ್ರಾ ಮಾಡೋದು, ಅದು ನಮಗೆ ಒಂದು ವಿಜುವಲ್ ಗೈಡ್ ಕೊಡುತ್ತೆ. ಕೊನೆಗೆ ಆ ಲೈನ್ ನಮಗೆ ಎಲ್ಲಿ ಸಪೋರ್ಟ್ ಸಿಗುತ್ತೆ ಅನ್ನೋದನ್ನ ತೋರಿಸುತ್ತೆ. ಇಲ್ಲಿರೋ ಅಸಲಿ ಗೇಮ್ ಏನು ಗೊತ್ತಾ? ಪ್ರತಿ ಸಲ ಪ್ರೈಸ್ ವಾಪಸ್ ಆ ಟ್ರೆಂಡ್ ಲೈನ್ಗೆ ಬಂದು ಟಚ್ ಮಾಡಿದಾಗ ಅದು ಆ ಸಪೋರ್ಟ್ ಲೆವೆಲ್ ಅನ್ನ, ಆ ಫ್ಲೋರ್ ಅನ್ನ ಟೆಸ್ಟ್ ಮಾಡ್ತಿದೆ ಅಂತ ಅರ್ಥ. ಟ್ರೇಡರ್ಗಳು ಇದೇ ಕ್ಷಣಕ್ಕಾಗಿ ಕಾಯ್ತಾ ಇರೋದು. ಇದರ ಬ್ಯೂಟಿನೇ ಇದು. ನಾವು ನೋಡ್ತಿರೋದು ಕೇವಲ ಬೆಲೆಯನ್ನ. ಬೇರೆ ಯಾವ ಕನ್ಫ್ಯೂಸಿಂಗ್ ಇಂಡಿಕೇಟರ್ಸ್, ಅಲಂಕಾರಗಳು ಬೇಕಾಗಿಲ್ಲ. Pure and simple. ಹಾಗಾದ್ರೆ ಒಂದು ಯೋಚನೆ ಮಾಡಿ. ನೂರಾರು ಕಾಂಪ್ಲೆಕ್ಸ್ ಇಂಡಿಕೇಟರ್ಗಳು ತುಂಬಿರೋ ಈ ಟ್ರೇಡಿಂಗ್ ಜಗತ್ತಿನಲ್ಲಿ ಬಹುಶಃ ಎಲ್ಲಕ್ಕಿಂತ ಪವರ್ಫುಲ್ ಟೂಲ್ ಅಂದ್ರೆ ಬೇರೇನೂ ಅಲ್ಲ, ಕೇವಲ ಬೆಲೆಯನ್ನ ಗಮನಿಸೋದು. ಅದೇ ಆಗಿರಬೋದಾ?